ಹರ ಮುನಿದರೆ ಗುರುಕಾಯುವನು.ಗುರು ಮುನಿದರೆ ಯಾರು ಕಾಯುವರು ಅಭಿನವ ಸಿದ್ದಾರೂಢ ಸ್ವಾಮಿಗಳು. ಶಿಕ್ಷಕರನ್ನು ಅಡೂರು ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ರಾಜೂರು ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದವರಿಗೆ ಹೂವಿನ ಸುರೇಮಳೆಯಿಂದ ಮೆರವಣಿಗೆ ನೆರವೇರಿಸಿದ ವಿದ್ಯಾರ್ಥಿಗಳು. ಗುರುವಿನ ಮಹಿಮೆ ನಿಜಕ್ಕೂ ಅಗಾಧವಾದದ್ದು ಎಂದು ಅಭಿನವ ಸಿದ್ಧಾರೂಢ ಸ್ವಾಮಿಗಳು ಷಣ್ಮುಬಾರೂಢಮಠ ವಿಜಯಪುರ ಶಾಂತಾಶ್ರಮ ಹುಬ್ಬಳ್ಳಿ ಹೇಳಿದರು. ಕುಕನೂರು ತಾಲೂಕಿನ ರಾಜೂರು ಗ್ರಾಮದ ಶ್ರೀ ಶರಣಬಸವೇಶ್ವರ ಸುಕ್ಷೇತ್ರ ಮಠದ ಆವರಣದಲ್ಲಿ ಸರಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ರಾಜೂರು ಆಡೂರು 2003 ಮತ್ತು 4ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರು ವಂದನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ, ಜ್ಯೋತಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ರಾಜೂರ ಗ್ರಾಮವು ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳ ಮತ್ತು ಗುರುವಿನ ವಾಣಿ, ದರ್ಶನ ಇವೆಲ್ಲ ಸಿಗಬೇಕಾದರೆ ನಾವು ಇಂತಹ ರಾಜೂರು ನಂತಹ ಪುಣ್ಯ ಭೂಮಿಯಲ್ಲಿ ಸಿಗುತ್ತದೆ ಎಂದರು. ನಾವು ಧರ್ಮದ ಮಾರ್ಗದಲ್ಲಿ ಸಾಗಬೇಕು. ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳ ಶಿಲಾಮಂಟಪವನ್ನು ನಿರ್ಮಿಸಿ ಇಂತಹ ಅದ್ಭುತ ಕಾರ್ಯಕ್ರಮದಲ್ಲಿ ಶಿಕ್ಷಕ ವೃಂದದವರಿಗೆ ಗುರುವಂದನಾ ಹಮ್ಮಿಕೊಂಡಿರುವ ಹಳೆಯ ವಿದ್ಯಾರ್ಥಿಗಳು ಮತ್ತು ಅಭಿನವ ಪಂಚಾಕ್ಷರ ಶಿವಾಚಾರ್ಯರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು. ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ನಾವೆಲ್ಲ ಜೀವನದಲ್ಲಿ ಯಾವುದಾದರೂ ಒಂದು ಸ್ಥಾನಗಳಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಎಂದರೆ ಅದಕ್ಕೆ ಗುರುವೇ ಕಾರಣ. ಆದ್ದರಿಂದ ನಾನೇ ಸ್ವತಃ ಟ್ರ್ಯಾಕ್ಟರ್ ವಾಹನ ಚಾಲನೆ ಮಾಡುವುದರ ಮೂಲಕ ಗುರುಗಳನ್ನ ವೇದಿಕೆಗೆ ಕರೆತರುವ ಕೆಲಸ ಮಾಡಿದ್ದೇನೆ. ಗುರುವಿನ ಸ್ಥಾನ ತುಂಬಾ ಪವಿತ್ರವಾದದ್ದು, ಜವಾಬ್ದಾರಿಯುತವಾದದ್ದು. ಈ ಸಮಾಜಕ್ಕೆ ಉತ್ತಮ ನಾಗರಿಕರನ್ನು ಕೊಡುವ ಸೃಷ್ಟಿಕರ್ತರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಸಾಧನೆಗೆ ಸೇತುವೆ ನಿರ್ಮಿಸುವವರು ಈ ನಮ್ಮ ಶಿಕ್ಷಕರು. ವಿದ್ಯಾರ್ಥಿಗಳಿಗೆ ಗುರಿ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾದವರು ಗುರು. ವಿದ್ಯಾರ್ಥಿಗಳು ತಮ್ಮ ಗುರಿಯನ್ನು ತಲುಪಬೇಕೆಂದರೆ ಗುರುವಿನ ಸಲಹೆ, ಸಹಕಾರ ಮತ್ತು ಮಾರ್ಗದರ್ಶನ ಇರಲೇಬೇಕು. ಶಿಕ್ಷಕರ ಸಹಾಯದಿಂದ ಮಾತ್ರ ನಾವು ಅಂದುಕೊಂಡ ಗುರಿ ತಲುಪಲು ಸಾಧ್ಯ ಎಂದು ಮಾತನಾಡಿದರು. ಬಸವರಾಜ ಸ್ವಾಮಿಗಳು ಕಡಕೋಳ ಮಾತನಾಡಿ, ಶಿಕ್ಷಕರು ಎಲ್ಲಾ ಕಾಲದಲ್ಲೂ ಇರುವಂತಹವರು. ಗುರುವಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ. ಬಡವ ಶ್ರೀಮಂತ ಎಂಬ ಭೇದವಿರುವುದಿಲ್ಲ. ಅವರಿಗೆ ಕಲಿಯುವ ಮಕ್ಕಳನ್ನು ಕಂಡರೆ ಎಲ್ಲಿಲ್ಲದ ಪ್ರೀತಿ, ಆಸಕ್ತಿ. ಎಷ್ಟೋ ಕಲಿಯಬೇಕೆನ್ನುವ ಆಸಕ್ತಿಯಿರುವ ಮಕ್ಕಳ ಮನೆ ಪರಿಸ್ಥಿತಿ ಸರಿಯಿಲ್ಲದಿದ್ದ ಪ್ರಸಂಗದಲ್ಲಿ ತಾವೇ ಮುಂದೆ ನಿಂತು ಅವರನ್ನು ಓದಿಸಿದ ಶಿಕ್ಷಕರೂ ಇದ್ದಾರೆ. ಶಿಕ್ಷಕರು ಅಮ್ಮನಂತೆ ಮುದ್ದಿಸುತ್ತಾರೆ, ಅಪ್ಪನಂತೆ ಶಿಕ್ಷಿಸುತ್ತಾರೆ. ತಪ್ಪು ಮಾಡಿದಾಗ ಬುದ್ಧಿ ಹೇಳಿ ಸರಿದಾರಿ ತೋರಿಸುತ್ತಾರೆ. ತಮಗಿಂತ ಯಾವಾಗಲೂ ತಮ್ಮ ಶಿಷ್ಯಂದಿರು ಮುಂದೆ ಬರಬೇಕೆನ್ನುವುದು ಪ್ರತಿಯೊಬ್ಬ ಶಿಕ್ಷಕನ ಹಾರೈಕೆಯಾಗಿರುತ್ತದೆ. ಕಲ್ಲುಬಂಡೆಯಾದ ನಮ್ಮನ್ನು ಪ್ರತಿ ಹಂತದಲ್ಲಿ ತಿದ್ದಿತೀಡಿ ಪೂಜಿಸುವ ಮೂರ್ತಿಯನ್ನಾಗಿ ಮಾಡುವವರು ಈ ಶಿಕ್ಷಕರೆಂಬ ಶಿಲ್ಪಿಗಳು. ಇಂದು ಅನೇಕ ಪ್ರತಿಭೆಗಳನ್ನು ಸಮಾಜಕ್ಕೆ ಪರಿಚಯಿಸಿದವರು ಎಂದು ಮಾತನಾಡಿದರು. ಸ್ವಾಗತ ನುಡಿಗಳನ್ನು ಹಳೆಯ ವಿದ್ಯಾರ್ಥಿಯಾದ ಜಗದೀಶ ತೊಂಡೆಹಾಳ ನೆರವೇರಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು ಡಾಕ್ಟರ್ ಕಲ್ಮೇಶ ಬಡಿಗೇರ ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶರಣಪ್ಪ ವೀರಾಪುರ ನೆರವೇರಿಸಿದರು.
ಕಾರ್ಯಕ್ರಮವನ್ನು ಉದ್ದೇಶಿಸಿ 2003 ಮತ್ತು 4ನೇ ಸಾಲಿನಲ್ಲಿ ಶಿಕ್ಷಣ ನೀಡಿದ ಶಿಕ್ಷಕರಾದ ಲಕ್ಷ್ಮಣ ನಾಯಕ್, ಗಣೇಶ್ ನೀಲಗಂಟಿ, ದೊಡ್ಡಬಸಪ್ಪ, ನಾಗಪ್ಪ ಮಾಲಗಿತ್ತಿ, ಅಮರೇಶ ಶಿವರಡ್ಡಿ, ವಿಶ್ವನಾಥ ತಳವಾರ, ರೇಣುಕಾ ಪಾಟೀಲ್ ಶಿಕ್ಷಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಂಗಸ್ವಾಮಿ ಶೆಟ್ಟಿ ಮುಖ್ಯೋಪಾಧ್ಯಾಯರು, ಶರಣಪ್ಪ ಗೋಸಗುಂಡ, ಮಂಗಳಪ್ಪ, ಸಂಗಮ ಬಾವಿಕಟ್ಟಿ, ಚನ್ನಬಸಪ್ಪ ಹಳ್ಳಿಕೇರಿ, ಶಾಂತ ತಟ್ಟಿ, YS Neelakeri, Lalitha Mangaluru, Sharada Langati, Parasappa Dalavayi, Krishnaveni, Jalajakshi, Susheelendra Kulkarni, Kallayya Kallur, Shivabasayya, Suresh Babu ಶಿಕ್ಷಕವೃಂದದವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನೀಲಕಂಠಪ್ಪ ಕಂಬಳಿ, ವೀರಣ್ಣ ಮೆಣಸಿನಕಾಯಿ ಮುಖ್ಯೋಪಾಧ್ಯಾಯರು, ಸಂಗಪ್ಪ ಕೆಂದರಿ, ಶಿವರಾಜ ವಾಯ್ ರಾಥೋಡ್, ನೀಲಪ್ಪ ಬೆದವಟ್ಟಿ, ರಶ್ಮಿ ಮಾದಿನೂರ, ಆಹಾಶಾ ಬೇಗಂ ಶಿಕ್ಷಕರು ಹಾಗೂ 2003-4ನೇ ಇಸ್ವಿಯ ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಅವ್ವ ಅಂತ ಕರಿಬೇಕಾಗಿತ್ತು ಅಂದ್ರೆ ಅವ್ವನಲ್ಲಿ ಯಾವ ಗುಣಗಳಿರಬೇಕು? ಮೊದಲನೆಯ ಗುಣ ಕರುಣ. ತಾಯಿಯಲ್ಲಿ ಇರಬೇಕಾದಂತ ಮೊದಲನೆಯ ಗುಣ ಯಾವುದು ಅಂದ್ರೆ ಕರುಣೆ. ಎರಡನೇದು ಸತ್ಕಲೆ, ಮೂರನೆಯದು ಸುಮುಖತ್ವ, ನಾಲ್ಕನೆಯದು ಸುಜ್ಞಾನ, ಐದನೇದು ಸುಗುಣ. ಈ ಎಲ್ಲ ಒಂದೊಂದು ಒಂದೊಂದು ಗುಣಗಳನ್ನ ಯಾರು ಅಳವಡಿಸಿಕೊಂಡಿರ್ತಾರ ಅವರಿಗೆ ತಾಯಿ ಅಂತ. ಆ ಗುಣಗಳನ್ನ ಅಳವಡಿಸಿಕೊಂಡು ಮನೆಯೊಳಗಿದ್ದದ್ದಕ್ಕೆ ಆಕೆಗೆ ತಾಯಿ ಅಂತಾರ. ಈ ಎಲ್ಲ ಗುಣಗಳನ್ನ ಅಳವಡಿಸಿಕೊಂಡು ಶಾಲೆಯಲ್ಲಿದ್ದದ್ದಕ್ಕೆ ಅವರಿಗೆ ಗುರುತಾಯಿ ಅಂತ ಕರೀತಾರೆ. ತಾಯಿ ಮೂಕಂ ಕರೋತಿ ವಾಚ.
ಚಾಲನೆ ಕೊಡ್ಲಿಕ್ಕೆ ಕರೆದ್ರು ನಮ್ಮನ್ನು. ಆದ್ರೆ ಇನ್ನೂ ಇಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ಬಳಗಾನೂರು ಪರಮ ಪೂಜ್ಯರು ಬಂದಾಗ ಹೋಗ್ಲಿಕ್ಕೆ ಆಗ್ಲಿಲ್ಲ. ನಂತರ ಹೋಗಿ ನೀವು ನೋಡಿರ್ಬೋದು, ಎಲ್ಲ ಶಿಕ್ಷಕರನ್ನ ಆ ಟ್ರ್ಯಾಕ್ಟರ್ನಲ್ಲಿ ಕುಂದ್ರಿಸಿದ್ರೆಲ್ಲ. ಒಂದ್ ಟ್ರ್ಯಾಕ್ಟರ್ ಮುಂದೆ ನಾವು ಓಡಿಸ್ಕೊಂಡ್ ಬಂದಿರೋದನ್ನ. ಯಾಕೆ ಓಡಿಸ್ಕೊಂಡು ಬಂದ್ವಿ ಅಂತಂದ್ರ, ನಮಗೂ ಕೂಡ ಶಿಕ್ಷಣ ಕೊಟ್ಟಂಥವ್ರು ಗುರುಗಳು ಅನ್ನುವಂಥದ್ದು. ಅದಕ್ಕೆ ನಮ್ಮ ಪರಮ ಪೂಜ್ಯರ ಒಂದು ಭಾವಚಿತ್ರ ಮೆರವಣಿಗೆ ಇತ್ತು. ಆದ್ರೆ ಅವತ್ತು ನಾವು ಘೋಷಣೆ ಮಾಡ್ಕೊಂಡಿದ್ವು, ಅಜ್ಜರ ಭಾವಚಿತ್ರ ಮೆರವಣಿಗೆ ಇತ್ತು, ನಮ್ಮ ಅಜ್ಜರು ಓಡಿಸ್ಲಿಲ್ಲ ಅಂತ ಹೇಳಿ.
ಯಾಕೆ ಓಡಿಸ್ಲಾರ್ದ ಅವತ್ತು ನಮ್ಮ ಹೇರೂರು ಅಜ್ಜಾರು ಓಡಿಸಿದ್ರು. ಆದ್ರೆ ಎಲ್ಲರಿಗೂ ಕೂಡ ಅಕ್ಷರವನ್ನ ಕೊಟ್ಟಂತವ್ರು ಗುರುಗಳು. ಅದಕ್ಕೆ ಅವ್ರನ್ನ ಕರ್ಕೊಂಡು ಬರ್ಬೇಕಂತ ಹೇಳಿ ಮತ್ತೆ ನಾವು ವೇದಿಕೆ ನಿಂತು ಮತ್ತೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದಂತವ್ರು. ನಮ್ಮೆಲ್ಲ ಈ 2003, 2004ನೇ ಸಾಲಿನ ವಿದ್ಯಾರ್ಥಿಗಳು ನಮ್ಮದು.
ಶಕ್ತಿ, ಸೇವೆ, ಗುರು ಸೇವೆ ಬಹಳ ಅದ್ಭುತವಾಗಿರುವಂತ ಶಕ್ತಿ ಪಡ್ಕೊಂತು. ಹೇಗಪ್ಪ ಅಂದ್ರೆ, ಒಬ್ಬ ಪುಣ್ಯಾತ್ಮ ಒಂದು ಇವಾಗೆಲ್ಲ ಸ್ಕೂಲುಗಳಾಗಿದ್ದಾವೆ, ಅವಾಗ ಕುಟೀರಗಳಲ್ಲಿ ಶಾಲೆಗಳನ್ನು ಕಲಿಸ್ತಾ ಇದ್ರು. ಕುಟೀರಗಳಲ್ಲಿ ಶಾಲೆಯನ್ನು ಕಲಿಸ್ತಾ ಇದ್ರು. ಅಲ್ಲೆಲ್ಲ ಮಕ್ಕಳಿದ್ರು, ವಿದ್ಯಾರ್ಥಿಗಳಿದ್ರು. ಅಲ್ಲೆಲ್ಲ ಹೀಗೆ ದಿನಂಪ್ರತಿ ಪಾಠ ಪ್ರವಚನ, ಹಿಂಗ ವ್ಯಾಸಪೀಠದ ಮೇಲೆ ಕುತ್ಕೊಂಡು ಗುರುಗಳು ಪಾಠವನ್ನು ಹೇಳ್ತಾ ಇದ್ರು, ಹೇಳ್ತಾ ಹೇಳ್ತಾ ಇದ್ರು. ಅಲ್ಲಿರುವಂತ ವಿದ್ಯಾರ್ಥಿಗಳು ಬಹಳಷ್ಟು ಜಾಣೆ ಹುಡುಗರು, ಇದೆಲ್ಲ ವಚನ ಕಂಠ ಪಾಠಗಳನ್ನು ಮಾಡೋದಿರಲಿ, ಎಲ್ಲವನ್ನೂ ಕೂಡ ಒಪ್ಪಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ರು. ಅದು.